ಗುರುಗಳು ಹೇಳಿದ್ದ ಹಾಗೆ ಶಂಕರ ಕಾಶಿಯ ಕಡೆ ಹೊರಟಿದ್ದ. ಅವನು ಕಾಶಿ ತಲುಪೋದಕ್ಕೂ ಮುಂಚೆ ಒಂದು ವಿಚಿತ್ರ ಘಟನೆ ನಡೀತು. ಶಂಕರ ಹೋಗ್ತಿದ್ದ ದಾರೀಲಿ ಒಂದು ಕಾಡು ಸಿಕ್ತು. ಆ ಕಾಡಲ್ಲಿ ಭಯಾನಕ ಅನುಭವ ಆಯಿತು. ಕೊರಳಲ್ಲಿ ರುಂಡಮಾಲೆ, ಬಿರಿಬಿಟ್ಟ ಕೂದಲು, ಕಡುಗಪ್ಪು ಮೈಯಿ, ಚಾಚಿ ಬಿದ್ದ ನಾಲಿಗೆ, ಗರಗಸದಂಥ ಕೋರೆ ಹಲ್ಲು, ಒಂದು ಕೈಲಿ ಕಪಾಲ, ಮತ್ತೊಂದರಲ್ಲಿ ಕತ್ತಿ. ನೋಡಿದ್ರೇನೆ ಭಯವಾಗೋ ರೂಪದಲ್ಲಿ ನಿಂತಿದ್ಲು ಕಾಳಿ, ಮಹಾಕಾಳಿ. ಆ ರೂಪ ನೋಡ್ತಿದ್ದ ಹಾಗೇನೆ ಅಡ್ಡ ಬಿದ್ದು ಕಾಪಾಡಮ್ಮ ಅಂತ ಮುತ್ತುದುರಿದ ಹಾಗೆ ಹೇಳಿದ್ದ 8 ವರ್ಷದ ಹುಡುಗ ಶಂಕರ. ಇಷ್ಟೂ ದಿನ ಯಾರೇ ಬಂದರೂ ತನ್ನ ಅವತಾರ ನೋಡಿ ಹೆದರುತ್ತಾ ಇದ್ರು. ಕಾಳಿ ನಗ್ತಿದ್ಲು. ಆದರೆ ಕಾಳಿ ರೂಪ ನೋಡಿ ಈ ಪುಟ್ಟ ಹುಡುಗ ನಗ್ತಿದ್ದಾನೆ. ಕಾಳಿನೇ ಕಂಗಾಲಾದ್ಲು.
ಹೇ ಹುಡುಗ, ಇದು ನನ್ನ ಜಾಗ. ಇಲ್ಲಿಗ ಈ ಹೊತ್ತಲ್ಲಿ ಯಾವನೇ ಬಂದ್ರೂ ಅವನು ನನಗೆ ಆಹಾರ, ಗೊತ್ತಿಲ್ವೇನೋ ನಿನಗೆ
ಅಂದ್ಲು. ಆಹಾ, ಧನ್ಯ ಮಾತೆ, ನಾನೇ ನಿನಗೆ ಆಹಾರ, ಸಂತೋಷ. ಯಾವ ತಾಯಿ ಈ ಜನ್ಮಕ್ಕೆ ಕಾರಣಳೋ ಅವಳೇ ತನ್ನ ಸಂತೃಪ್ತಿಗಾಗಿ ಈ ವಿಮುಕ್ತಿ ಕೊಡೋದಾದರೆ ಅದಕ್ಕಿಂತ ಭಾಗ್ಯ ಯಾವುದಿದೆ, ಯಾರಿಗಿದೆ? ಆಗ್ಲಮ್ಮ, ಸ್ವೀಕರಿಸು ಅಂತ ತಲೆ ಬಾಗಿಸಿ ನಿಂತುಬಿಟ್ಟ ಶಂಕರ. ಈಗ ಕಾಳಿಗೆ ಇನ್ನೂ ದಿಗಲಾಯಿತು. ಏನಪ್ಪ ಮರಿ, ಭಯವಾಗ್ತಿಲ್ವೇನೋ ನಿನಗೆ ಅಂದ್ಲು ಮೆತ್ತಗೆ. ಅಮ್ಮ ಭಗವತಿ, ಅಭಯಂಕರಿ ನೀನು, ನಿನ್ನೆದುರಿಗಿದ್ದಾಗ ನನಗೆ ಭಯನ? ಕುಪುತ್ರೋ ಜಾಯೇತ್ ಕ್ವಚಿದಪಿ ಕುಮಾತನ ಭವತಿ. ಕೆಟ್ಟ ಮಗ ಹುಟ್ಟಬೋದು, ಕೆಟ್ಟ ತಾಯಿ ಇರ್ತಾಳಾ ಅಂದ. ಕಾಳಿಯ ರೂಪ ತಂತಾನೇ ಮಾಯವಾಯಿತು. ಅದೆಷ್ಟು ಭೀಕರವಾಗಿದ್ಲೋ ಅದರ 10ರಷ್ಟು ಸೌಂದರ್ಯ ರೂಪ ಧರಿಸಿ ಕಾಣಿಸ್ಕೊಂಡ್ಲು ಆ ದೇವಿ. ಕಾಡೆಲ್ಲ ಹೂದೋಟವಾಯಿತು. ಕಗ್ಗತ್ತಲು ಕರಗಿ ಬೆಳದಿಂಗಳು ಹೊರಡ್ತು. ನಕ್ಷತ್ರಗಳ ಬೆಳಕು ಫಳಫಳ ಅಂತು. ನಟ್ಟಿರುಳಲ್ಲೂ ಹಕ್ಕಿಗಳ ಕಲರವ ಕೇಳಿಸ್ತು. ಆಗಲೇ ಬಾಲಶಂಕರ ದೇವಿ ಸ್ತುತಿ ಮಾಡ್ದ. ಶಿವಶಕ್ತ್ಯಾಯುಕ್ತೋ ಯದಿ ಭವತಿ ಶಕ್ತ ಪ್ರಭವಿತುಂ ನ ಚೇದೇವಂ ದೇವೋ ನ ಖಲು ಕುಶಲ ಸ್ಪಂದಿತುಮಪಿ ಅತಸ್ತ್ವಾಮಾರಾಧ್ಯಂ ಹರಿಹರ ವಿರಿಂಚಾದಿಭಿರಪಿ ಪ್ರಣಂತುಂ ಸ್ತೋತುಂ ವಾ ಕಥಮಕೃತ ಪುಣ್ಯ ಪ್ರಭವತಿ.
ಇಂಥ 100 ಶ್ಲೋಕಗಳಲ್ಲಿ ಲೋಕಮಾತೆಯ ಸೌಂದರ್ಯನ ಅಲೆಯಲೆಯಾಗಿ ವರ್ಣಿಸಿದ ಶಂಕರ. ಅದನ್ನು ಕೇಳಿದ ಭಗವತಿ, ಕಂದ, ನೀನು ಹೇಳಿದ್ದು ಹಾಡೋ ಶ್ಲೋಕವೋ ಅಲ್ಲಪ್ಪ, ಅದರಲ್ಲಿರೋ ಒಂದೊಂದು ಅಕ್ಷರವೂ ಬೀಜಾಕ್ಷರ, ಒಂದೊಂದು ಸಾಲು ಮಂತ್ರ, ಒಂದೊಂದು ಪದ್ಯವೂ ಒಂದೊಂದು ಫಲ ಕೊಡೋ ಮಹಾಮಂತ್ರ. ನಿನ್ನಿಂದ ಇಂಥ ಅನೇಕ ಅದ್ಭುತಗಳು ನಡೀಬೇಕಿದೆ. ಅದನ್ನು ನೋಡೋ ಕುತೂಹಲ ನನಗಿದೆ. ನೀನೆಲ್ಲಿದ್ರೂ ನನ್ನ ಕೃಪೆ ನಿನ್ನ ಮೇಲಿರುತ್ತೆ. ಶುಭಂ ಭೂಯಾತ್ ಅಂದು ಮರೆಯಾದಳು ಆ ದೇವಿ. ಅಲ್ಲಿಂದ ಶಂಕರ ಕಾಶಿ ತಲುಪಿದ್ದ. ಯಾರೋ ಹುಡುಗ ಸನ್ಯಾಸಿಯಂತೆ ವಿಶ್ವನಾಥನ ಸನ್ನಿಧಾನಕ್ಕೆ ದಿನಾ ಬರ್ತಾನಂತೆ. ಎಂಥ ಪ್ರಕಾಂಡ ಪಂಡಿತ ಬಂದು ವಾದಕ್ಕೆ ಕೂತ್ರು ಸೋಲಿಸ್ ಕಳಿಸ್ತಾನಂತೆ. ಇರೋದು ಎರಡಲ್ಲ ಒಂದೇ ಅಂತಾನಂತೆ. ಪವಿತ್ರ ಗಂಗಾ ನದಿನೂ ಒಂದೇ, ಕೆಸರು ನೀರು ಒಂದೇ ಅಂತಾನಂತೆ. ನಾವೇ ದೇವರಂತೆ. ಮಾತೆತ್ತಿದ್ರೆ ಅಹಂ ಬ್ರಹ್ಮಾಸ್ಮಿ ಅಂತಾನಂತೆ. ಇಂಥ ಮಾತುಗಳು ಕಾಶಿಯ ಮೂಲೆ ಮೂಲೆಯಲ್ಲೂ ಕೇಳಿಸ್ತಿತ್ತು. ಜೈನ, ಬೌದ್ಧ, ಶಾಕ್ತ, ಶೈವ, ವೈಷ್ಣವ ಧಾರ್ಮಿಕರು ಅವನ ಹತ್ರ ಬರ್ತಿದ್ರು. ತಾಂತ್ರಿಕರು, ವಾಮಾಚಾರಿಗಳು, ದೇವರ ಅಸ್ತಿತ್ವವೇ ಇಲ್ಲ ಅನ್ನೋ ನಾಸ್ತಿಕರು ಎಲ್ಲರೂ ಬರ್ತಿದ್ರು. ಬಂದು ಸೋಲ್ತಿದ್ರು, ಸೋತು ಅದ್ವೈತಿಗಳಾಗ್ತಿದ್ರು. ಅವರೆಲ್ಲರ ಕಣ್ಣಿಗೆ ಆ ಹುಡುಗ ಸನ್ಯಾಸಿ ಕೆಂಡದುಂಡೆಯಂತೆ, ದಿವ್ಯಾಗ್ನಿ ಕುಂಡದಂತೆ ಕಾಣಿಸ್ತಾ ಇದ್ದ. ಅವನನ್ನು ಶಂಕರ ಭಗವತ್ಪಾದ ಅಂತ ಕರೆದ್ರು. ಒಂದಿನ ಶಂಕರ ಭಗವತ್ಪಾದರು ಗಂಗಾ ನದಿಗೆ ಸ್ನಾನಕ್ಕಂತ ಹೋಗ್ತಾ ಇದ್ದಾರೆ. ಸುತ್ತಲೂ ಇದ್ದ ಜನ ಇದ್ದಲ್ಲಿಂದಲೇ ದೀರ್ಘದಂಡ ನಮಸ್ಕಾರ ಮಾಡ್ತಾ ಇದ್ದಾರೆ. ಆಗ ಇದ್ದಕ್ಕಿದ್ದ ಹಾಗೆ ಶಂಕರರ ಶಿಷ್ಯ ಸನಂದನ, ದಾರಿ ದಾರಿ, ಗುರುಗಳಿಗೆ ದಾರಿ ಅಂತ ಕೂಗದ. ಶಂಕರರು ನೋಡಿದ್ರು. ಎದುರಿಗೊಬ್ಬ ಸ್ಮಶಾನ ಕಾಯೋನ್ ಬರ್ತಾ ಇದ್ದಾನೆ. ಕೈಲಿ ಹೆಂಡದ ಸೀಸೆಗಳು, ಕುಡ್ದು ವಾಸನೆ, ಸುತ್ತಲೂ ಮೂರ್ನಾಲ್ಕು ನಾಯಿಗಳು, ಕೊಳಕಾದ ಬಟ್ಟೆ, ಜಟೆ ಕಟ್ಟಿದ ಕೂದಲು. ನೋಡ್ತಾ ಇದ್ರೇ ವಿಕಾರ ಅಂತ ಅನ್ನಿಸ್ತಿತ್ತು. ಕುಡ್ದು ಮತ್ತಲ್ಲಿ ವಾಲಾಡ್ತಾ ಬರ್ತಿದ್ದ. ಅವನು ಬರೋಕ್ಕೂ ಮೊದಲೇ ಕೆಟ್ಟ ವಾಸನೆ ಬಂತು. ಶಂಕರರು ಮೂಗು ಮುಚ್ಕೊಂಡ್ರು. ಆ ಮನುಷ್ಯ ನಿಂತಲ್ಲೇ ನಿಂತ. ಶಂಕರರು ಆದೇಶಿಸಿದ್ರು, ದೂರ ಸರಿಯಯ್ಯ ಅಂತ. ಎದುರಿಗಿದ್ದವನು ಅಚ್ಚರಿಯಾದವನು ಹಾಗೆ ನೋಡ್ತಾ ನಕ್ಕು ಬಿಟ್ಟ. <laughs> ದೂರ ಸರಿ ದೂರ ಸರಿ ಅಂತ ಕೂಗ್ತಿದ್ಯಲ್ಲ ಸ್ವಾಮಿ, ಅದು ಸರಿನಾ ಸ್ವಾಮಿ? ನೀನೇನೋ ಎಲ್ಲ ಒಂದೇ ಎಲ್ಲರೂ ಒಂದೇ ಅಂತಿರ್ತೀಯಂತೆ, ಈಗ ನಾನು ನೀನು ಬೇರೆನಾ ಸ್ವಾಮಿ? ಗಂಗಾ ನದಿಲಿ ಬಿದ್ಕಾಣೋ ಸೂರ್ಯ, ಕೆಸರಲ್ಲಿ ಬಿದ್ಕಾಣೋ ಸೂರ್ಯ ಒಬ್ಬನೇನೋ ಬೇರೆ ಬೇರೆನೋ? ನಿನ್ನೊಳಗಿರೋ ಆತ್ಮ ನನ್ನೊಳಗಿರೋ ಆತ್ಮ ಬೇರೆ ಬೇರೆನೋ, <laughs> ಒಂದೇ ಪರಮಾತ್ಮನೋ? ನೀನು ದೂರ ಸರಿ ದೂರ ಸರಿ ಅಂತಿರೋದು ಈ ದೇಹನೋ ಆ ಪರಮಾತ್ಮ ರೂಪಿ ಆತ್ಮನೋ?
ಶಂಕರರಿಗೆ ಕಣ್ತುಂಬಿ ಬಂತು. ನಾನೆಂಥ ಅಜ್ಞಾನದ ಕೆಲಸ ಮಾಡಿದೆ, ನನ್ನೆದುರಿಗಿರೋನು ಅದೆಂಥ ಆತ್ಮಜ್ಞಾನಿ ಅನ್ನಿಸ್ತು. ತಕ್ಷಣ ಹೇಳಿದರು, ಯಾ ಚಿತಿಸ್ಫುರತಿ ವಿಷ್ಣುಮುಖೇ ಸಾ ಪುತ್ತಿಖಾವಾದಿಷು ಸೈವ ಸಾದಹಂ ನೈವ ದೃಶ್ಯಮಿತಿ ಯಸ್ಯ ಮನೀಷಾ ಪುಲ್ಕಸೋ ಭವತು ವಾಸಗುರುರ್ಮೇ ಅಂತ ಹೇಳಿದರು. ವಿಷ್ಣು ಶಿವರಂಥ ದೇವಪ್ರಮುಖರೊಳಗಿರೋ ಚೈತನ್ಯ, ಗೆದ್ದಲು ಹುಳದಲ್ಲಿರೋ ಚೈತನ್ಯ, ನನ್ನೊಳಗಿರೋ ಚೈತನ್ಯ ಎಲ್ಲವೂ ಒಂದೇ. ಯಾರಿಗಿದು ಅನುಭವಕ್ಕೆ ಬಂದಿದೆಯೋ, ಯಾರ ಬುದ್ಧಿ ಇದನ್ನು ಕಂಡುಕೊಂಡಿದೆಯೋ ಅವನು ಬ್ರಾಹ್ಮಣನೇ ಆಗಿರಲಿ ಅಥವಾ ಅಂತ್ಯಜನೇ ಆಗಿರಲಿ, ನನಗೆ ಅವನು ಗುರುಗೆ ಸಮಾನ ಅಂತ ನಿಶ್ಚಯ ಮಾಡಿಕೊಂಡ್ರು. ಆಮೇಲೆ ಎದುರು ನಿಂತಿದ್ದವನಿಗೆ ಮನ್ಸಾರೆ ಕೈ ಮುಗಿದ್ರು. ಅಲ್ಲಿಂದ ಶಂಕರರಿಗೆ ಅದ್ವೈತ ತತ್ವಜ್ಞಾನ ಮಾತ್ರವೇ ಅಲ್ಲ, ಬದುಕಿಗೆ ಅಳವಡಿಸ್ಕೊಳ್ಬೇಕಾದ ಮೂಲ ಧರ್ಮ ಅನ್ನೋದು ಮತ್ತಷ್ಟು ಮನದಟ್ಟಾಯಿತು. ಅದನ್ನೇ ಧ್ಯಾನಿಸ್ತಾ, ಜಾಗೃತ್ ಸ್ವಪ್ನ ಸುಸುಪ್ತಿಷು ಸ್ಫುಟತರ ಯಾ ಸಂವಿದ್ಯುಜೃಂಭತೆ ಯಾ ಬ್ರಹ್ಮಾದಿ ಪಿಪೀಲಿಕಾಂತ ತನುಷು ಪುರೋತಾ ಜಗತ್ಸಾಕ್ಷಿಣಿ ಸೈವಾಹಂ ನ ಚ ದೃಶ್ಯ ವಾಸ್ತ್ವಿತಿ ದೃಢ ಪ್ರಜ್ಞಾಪಿ ಯಸ್ಯಾಸ್ತಿ ಚೇ ಚಂಡಾಲೋಸ್ತು ಸತುದ್ವಿಜೋಸ್ತು ಗುರುರಿತ್ಯೇಷ ಮನೀಷಾ ಮಮ ಅಂತ ಮನೀಷ ಪಂಚಕ ಬರೆದ್ರು. ಅದನ್ನು ಬರೆದು ಮುಗಿಸೋ ಅಷ್ಟರಲ್ಲಿ ವೇದಗಳಲ್ಲಿ ಅಡಗಿರೋ ಬ್ರಹ್ಮ ರಹಸ್ಯನ ಜನಕ್ಕೆ ಅರ್ಥ ಮಾಡಿಸ್ಬೇಕು ಅನ್ನೋ ನಿರ್ಣಯ ಮಾಡಿದರು. ಬ್ರಹ್ಮಸೂತ್ರಕ್ಕೆ ಭಾಷ್ಯ ಬರೆಯೋಕೆ ಮುಂದಾದರು. ಈ ಕಾರ್ಯ ಸಾಗ್ತಾ ಇತ್ತು. ಒಂದಿನ ಆಚಾರ್ಯ ಶಂಕರರು ಶಿಷ್ಯರ ಜೊತೆ ಕೂತು ವೇದಗಳ ಬಗ್ಗೆನೋ ಏನೋ ಏನೋ ಮಾತಾಡ್ತಾ ಇದ್ರು. ಆಗ ಕಪ್ಪಗಿದ್ದ ಆದರೆ ಫಳಫಳ ಹೊಳೆಯುತ್ತಿದ್ದ ಬಿಡಿಗಡ್ಡದ ವೃದ್ಧರೊಬ್ಬರು ಬಂದರು. ಅವ್ರಿಗೆ ಅದೆಷ್ಟು ವಯಸ್ಸಾಗಿತ್ತು ಅಂದರೆ ಆ ವಯಸ್ಸಿನ ಲೆಕ್ಕ ಹಾಕೋದು ಅಸಾಧ್ಯ ಅನ್ನಿಸ್ತಿತ್ತು. ಅವ್ರು ಬರ್ತಿದ್ದ ಹಾಗೆ ಶಂಕರ ಶಿಷ್ಯರು ಆ ವೃದ್ಧರಿಗೆ ಕುತ್ಕೊಳ್ಳೋಕೆ ವ್ಯವಸ್ಥೆ ಮಾಡಿ ಬಂದ ವಿಚಾರ ಕೇಳಿದರು. ಆಗ ಆ ವೃದ್ಧ,
ಮಗು, ಇಲ್ಯಾರೋ ಬ್ರಹ್ಮಸೂತ್ರದ ವಿವರಣೆ ಹೇಳ್ತಾರಂತಲ್ಲಪ್ಪ, ಯಾರವರು, ಎಲ್ಲಿದ್ದಾರೆ? ಅವರನ್ನೇ ಹುಡ್ಕೊಂಡು ಬಂದೆ
ಅಂತ ಹೇಳಿದರು. ಅಲ್ಲೇ ಇದ್ದ ಶಂಕರರು ನಿರ್ಮಮವಾಗಿ, ಪೂಜ್ಯರೇ, ನಾನೇ ಅವನು ಶಂಕರ, ನಿಮಗೇನು ಬೇಕು ಹೇಳಿ ಅಂದರು. ಅದಕ್ಕೆ ವೃದ್ಧ,
ಓ, ನೀನೇನಾ? ಸಂತೋಷ ಸಂತೋಷ. ನೀನು ಬ್ರಹ್ಮಸೂತ್ರದ ಬಗ್ಗೆ ವ್ಯಾಖ್ಯಾನ ಬರೆದಿದೀಯಂತೆ. ಆ ನಿನ್ನ ವ್ಯಾಖ್ಯಾನಕ್ಕೂ ನನ್ನ ವ್ಯಾಖ್ಯಾನಕ್ಕೂ ಏನೇನು ಸಾಮ್ಯತೆ ಇದೆ, ಏನೇನು ವೈರುಧ್ಯ ಇದೆ ನೋಡೋಣ ಅಂತ ಬಂದೆ. ನೋಡ್ಲಾ
ಅಂದರು. ಶಂಕರರು ಕೈ ಮುಕ್ಕೊಂಡು, ಧಾರಾಳವಾಗಲಿ ಸ್ವಾಮಿ, ನನಗಂತೂ ಅದರ ಅರ್ಥ ಗೊತ್ತಿದೆ ಅನ್ನೋ ಅಹಂಕಾರವಂತೂ ಇಲ್ಲ, ನೀವು ಕೇಳಿದ್ದನ್ನು ಹೇಳ್ತೀನಿ ಅಂದರು. ತಕ್ಷಣವೇ ಆ ವೃದ್ಧ,
ಹಾಂ ಹೇಳು. ಮೂರನೇ ಅಧ್ಯಾಯದಲ್ಲಿ ತದಂತರ ಪ್ರತಿಪತ್ತೌ ಅನ್ನೋ ಸೂತ್ರ ಇದೆಯಲ್ಲ, ಅದರ ಅರ್ಥ ಹೇಳು
ಅಂದರು. ಆಗಲಿ.
ತಾಂಡಿ ಶ್ರುತಿಲಿ ಗೌತಮರ ಗೋತ್ರದ ಶ್ವೇತಕೇತುವಿಗೂ ಪಾಂಚಾಲ ರಾಜ ಜೀವಾಲಿಯ ಮಗ ಜೈವಾಲಿಗೂ ನಡೆಯೋ ಸಂವಾದದಲ್ಲಿ ಇದರ ಉಲ್ಲೇಖ ಸಿಗುತ್ತೆ. ಇದರರ್ಥ ಇಂದ್ರಿಯಗಳು ಶಕ್ತಿ ಕಳ್ಕೊಂಡು ಮರಣಕಾಲ ಬಂದಾಗ ದೇಹಾಂತರ ಪಡೆಯೋಕೆ ಒಬ್ಬ ಜೀವಿ ಸೂಕ್ಷ್ಮ ಭೂತಗಳ ಜೊತೆ ಹೋಗೋದರ ಬಗ್ಗೆ ಮಾಹಿತಿ ಇದೆ ಅಂತ ಹೇಳಿದರು. ಶಂಕರ ಶಿಷ್ಯರು ಇನ್ನೇನು ಚಪ್ಪಾಳೆ ತಟ್ಟಬೇಕು ಅಷ್ಟರಲ್ಲಿ
ಛೆಛೆ, ಅದರ ಅರ್ಥ ಹಾಗಲ್ಲ
ಅಂತ ಖಂಡಿಸಿಬಿಟ್ರು ಆ ವೃದ್ಧರು. ಶಿಷ್ಯರಿಗೆ ಆಶ್ಚರ್ಯ. ಮಹಾ ಮಹಾ ಪಂಡಿತರೇ ಬಂದು ಶಂಕರರ ಮುಂದೆ ಮಾತಾಡೋಕ್ಕಾಗದೆ ವಾಪಸ್ ಹೋಗ್ತಾ ಇದ್ರೆ ಈ ಮುದುಕ ಇಷ್ಟು ಕಟುವಾಗಿ ಖಂಡಿಸ್ಬಿಟ್ನಲ್ಲ ಅಂತ. ಶಂಕರರೇನು ಸುಮ್ಮನೆ ಬಿಟ್ರ? ಅವರು ಈ ವೃದ್ಧನ ಹೇಳಿಕೆ ಖಂಡಿಸಿದ್ರು, ಇವರ ಹೇಳಿಕೆ ವೃದ್ಧ ಖಂಡಿಸ್ದ. ಈ ಇಬ್ಬರ ಮಧ್ಯೆ ದೊಡ್ಡ ವಾಗ್ಯುದ್ಧವೇ ನಡೆದ ಹಾಗೆ ಕಾಣ್ತಿತ್ತು ಆ ಶಿಷ್ಯರಿಗೆ. ಒಂದು ಕಡೆ ಆದಿಶೇಷ, ಇನ್ನೊಂದು ಕಡೆ ಪತಂಜಲಿ. ಈ ಇಬ್ಬರು ಕೂತು ಚರ್ಚೆ ಮಾಡ್ತಾ ಇದ್ರೆ ಸುತ್ತಲೂ ಸುಗಂಧದ ವಾಸನೆ, ಜ್ಞಾನಗಂಧದ ವಾಸನೆ, ಬ್ರಹ್ಮಸೂತ್ರಗಳು, 4 ವೇದಗಳು, ಅನೇಕ ಗ್ರಂಥಗಳು, ವಿವಿಧ ತತ್ವಗಳು ಎಲ್ಲದರ ಬಗ್ಗೆನೂ ದಿನಗಟ್ಟಲೆ ಚರ್ಚೆ ನಡೀತು. ಕಡೆಗೆ 8 ದಿನ ಆದಮೇಲೆ ಶಂಕರರಿಗೆ ಮನವರಿಕೆ ಆಯಿತು. ಬಂದಿರೋದು ಬರೀ ವೃದ್ಧರಲ್ಲ, ಸಾಕ್ಷಾತ್ ವೇದವ್ಯಾಸ ಮಹರ್ಷಿಗಳು ಅಂತ. ಅದು ಗೊತ್ತಾಗ್ತಿದ್ದ ಹಾಗೆ ವ್ಯಾಸರ ಕಾಲಿಗೆ ಬಿದ್ದರು. ತಾವು ಈ ತನಕ ಬರ್ದಿದ್ದನ್ನೆಲ್ಲ ತೋರಿಸಿ ಸರಿ ಇದೆಯಾ ಅಂತ ಕೇಳಿಕೊಂಡ್ರು. ಅದನ್ನೆಲ್ಲ ನೋಡಿದ ವ್ಯಾಸರು,
ಮಗು, ಇದರಲ್ಲಿ ಸರಿ ತಪ್ಪು ಹುಡುಕೋದೇ ದೊಡ್ಡ ಸಾಹಸವಯ್ಯ. ಗೋವಿಂದ ಭಗವತ್ಪಾದರ ಶಿಷ್ಯ ನೀನು, ನಿನ್ನಿಂದ ತಪ್ಪಾಗೋಕೆ ಸಾಧ್ಯನ ಹೇಳು? ನಾನೇನನ್ನ ಹೃದ್ಗತ ಮಾಡ್ಕೊಂಡಿದ್ನೋ ಅದನ್ನೇ ನೀನಿಲ್ಲಿ ಬರ್ತಿದೀಯ. ನೀನು ಸಾಮಾನ್ಯ ಶಂಕರನಲ್ಲಯ್ಯ, ಅದ್ಭುತ ಶಂಕರ, ಲೋಕಶಂಕರ
ಅಂತ ಮೆಚ್ಕೊಂಡ್ರು. ಮತ್ತೆ ಕಾಲಿಗೆ ಬಿದ್ದ ಶಂಕರ ಮೇಲೆದ್ದು ಕೇಳ್ಕೊಂಡ, ವ್ಯಾಸರಂತ ವ್ಯಾಸರೇ ನಾನು ಬರೆದಿದ್ದನ್ನೆಲ್ಲ ಮೆಚ್ಚಿದ್ದಾಯಿತು, ನಾನು ತಿಳ್ಕೊಂಡಿದ್ದನ್ನೆಲ್ಲ ಶಿಷ್ಯರಿಗೆ ಬೋಧಿಸಿದ್ದಾಯಿತು. ಆಯಸ್ಸು 16 ದಾಟ್ತು. ಅನುಗ್ರಹ ಮಾಡಿ ಮಹರ್ಷಿಗಳೇ, ನಿಮ್ಮ ಸನ್ನಿಧಾನಕ್ಕೆ ನನ್ನನ್ನು ಕರೆಸ್ಕೊಳ್ಳಿ ಅಂತ ಕೇಳಿದರು. ವ್ಯಾಸರೇ ಅರಕ್ಷಣ ಕಂಪಿಸ್ಬಿಟ್ರು.
ಅಯ್ಯ ಶಂಕರ, ಚಿಕ್ಕ ವಯಸ್ಸಲ್ಲೇ ತಾಯಿನ ಕಳ್ಕೊಂಡ ಅನಾಥರ ಹಾಗೆ ಮಾಡ್ತಿದ್ದೀಯನಯ್ಯ ಈ ಶಾಸ್ತ್ರಗಳನ್ನ. ಬೇಡ, ನೀನು ಮಾಡಬೇಕಾದ ಕಾರ್ಯ ಈಗ ತಾನೇ ಶುರುವಾಗಿದೆ. ನೀನು ಅವತರಿಸಿರೋದು ಬೋಧಿಸೋಕಲ್ಲ, ವಿಜಯ ಸಾಧಿಸೋಕೆ. ನಿನ್ನ ಈ ಶಾಸ್ತ್ರಗಳ ಬಗ್ಗೆ ಆ ಶಿವಲೋಕದಲ್ಲೇ ಚರ್ಚೆಯಾಗ್ತಿದೆ ಕಣಯ್ಯ. ಅದು ಗೊತ್ತಾಗಿನೇ ನಾನು ಇಲ್ಲಿ ತನಕ ಬಂದಿದ್ದು. ಬಂದೆ, ನೋಡಿದೆ, ಆನಂದವಾಯ್ತಯ್ಯ. ಈ ಆನಂದದಲ್ಲೇ ನಿನಗೊಂದು ವರ ಕೊಡ್ತೀನಿ. ನಿನಗಲ್ಲ, ನಿನಗಲ್ಲ, ಈ ಲೋಕಕ್ಕೆ. ಆ ಪರಮೇಶ್ವರ ನಿನಗೆ 8 ವರ್ಷ ಆಯಸ್ಸು ಕೊಟ್ಟ. ನೀನು ನಿನ್ನ ಮೇಧಾಶಕ್ತಿಯಿಂದ ಇನ್ನೆಂಟು ವರ್ಷ ಗಳಿಸ್ಕೊಂಡೆ. ಈ ಆಯಸ್ಸನ್ನ ಇನ್ನೂ 16 ವರ್ಷ ಆ ಶಿವ ಕರುಣಿಸ್ಲಿ
ಅಂತ ಆಶೀರ್ವಾದ ಮಾಡಿದರು. ಆಮೇಲೆ
ಅಹಂಕಾರ ಅನ್ನೋ ಮದ್ದಾನೇನ ಅದ್ವೈತ ಅನ್ನೋ ಅಂಕುಶದಿಂದ ಕಟ್ಟಿ ಹಾಕುವಂಥವನಾಗು.
ಅಂತ ಹೇಳಿ ಅಲ್ಲಿಂದ ಅಂತರ್ಧಾನರಾದರು. ವ್ಯಾಸರು ಹೇಳಿದ ಹಾಗೆ ಶಂಕರರು ವಿಜಯಯಾತ್ರೆ ಹೊರಟರು. ಕುಮರಿಲ ಭಟ್ರು ಸೇರಿದಂತೆ ಇನ್ನೆಷ್ಟೆಷ್ಟೋ ವಿದ್ವಾಂಸರನ್ನ, ವಾಗ್ವಿಶಾರದ ಮಹಾಮಹಾ ಪಂಡಿತರನ್ನ ತರ್ಕದಲ್ಲಿ ತತ್ವದಲ್ಲಿ ಮಣಿಸಿದ್ರು. ಆಗ ಭುಗಿಲೆದ್ದಿದ್ದ ಹೈಂದವ ವಿರೋಧಿ ಪ್ರವಾಹನ ಅದ್ವೈತ ಅನ್ನೋ ಕಮಂಡಲದಲ್ಲೇ ತುಂಬಿಸ್ಕೊಂಡ್ರು. ಅದನ್ನು ನೋಡಿದವರೆಲ್ಲ ಆಹಾ ಶಂಕರ ವಿಜಯ, ಇದು ಶಂಕರ ವಿಜಯ ಅಂತ ಸಂಭ್ರಮಿಸಿದ್ರು. ಆ ಸಂಭ್ರಮದ ಮಧ್ಯೆ ಒಂದು ಅಪಶಕುನ ಎದುರಾಯಿತು. ಯಾರೋ ಕೂಗಿದ ಹಾಗೆ ಶಂಕರ ಶಂಕರ ಅಂತ ಶಕ್ತಿಹೀನ ದನಿ ಕಾಡ್ತು. ಅದು ಅಮ್ಮನ ದನಿ, ಶಂಕರರ ಹೆತ್ತಮ್ಮನ ದನಿ. ಆ ಧ್ವನಿ ಕೇಳಿಸಿದ್ದು ಕಿವಿಗಲ್ಲ, ಕರುಳಿಗೆ. ಅದೆಲ್ಲಿದ್ರು ಅಲ್ಲಿಂದ ಕೇರಳದಲ್ಲಿ ಪೂರ್ಣ ನದಿ ತಟದಲ್ಲಿದ್ದ ಮನೆಗೆ ಧಾವಿಸಿದ್ರು. ನೋಡಿದ್ರೆ ಅಮ್ಮ ಆರ್ಯಾಂಬೆ ಕೊನೆ ಕ್ಷಣಕ್ಕೆ ಕಾಯ್ತಾ ಇದ್ದಾಳೆ. ಅಮ್ಮ ಅಮ್ಮ ಅಂತ ಓಡಿ ಬಂದ ಶಂಕರರು ತಾಯಿನ ಅಕ್ಕರೆಯಿಂದ ನೋಡ್ಕೊಂಡ್ರು. ಅಷ್ಟು ಹೊತ್ತಿಗೆ ಆ ತಾಯಿಗೂ ಮಗನ ಸಾಧನೆ ಶ್ರೇಷ್ಠತೆ ಗೊತ್ತಾಗಿತ್ತು. ಆರ್ಯಾಂಬೆಗೆ ಮಗನ ಜೊತೆ ಈಗ ಹೇಗೆ ನಡ್ಕೋಬೇಕು ಅನ್ನೋದೇ ತೋಚಲಿಲ್ಲ. ಆದರೆ ಶಂಕರರು ಮಾತ್ರ ಮಗ ಏನೇನೆಲ್ಲ ಮಾಡೋಕೆ ಸಾಧ್ಯನೋ ಅಷ್ಟು ಸೇವೆ ಮಾಡಿದರು. ಕಡೆಗೆ ಆರ್ಯಾಂಬೆ ಶಂಕರ ಶಂಕರ ಅಂತ ಕೂಗ್ತಾ, ನನ್ನ ಕಡೆ ಕಾಲ ಬಂದಿದೆ ಶಂಕರ, ನನ್ನ ಇಷ್ಟ ದೈವದ ದರ್ಶನ ಮಾಡಿಸ್ತೀಯಾ ಅಂತ ಕೇಳ್ಕೊಂಡ್ರು. ಅಮ್ಮನ ಇಷ್ಟ ದೈವ ತಮ್ಮ ಕುಲದೈವ ಕಾಲಟಿಯ ಕೃಷ್ಣ. ಅವನ ದರ್ಶನ ಮಾಡಿಸೋ ಸಂಕಲ್ಪ ಮಾಡಿದ್ರು ಶಂಕರರು. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಅತಸೀ ಪುಷ್ಪ ಸಂಕಾಶಂ ಹಾರನೂಪುರ ಶೋಭಿತಂ ರತ್ನಕಂಕಣ ಕೇಯೂರಂ ಕೃಷ್ಣಂ ವಂದೇ ಜಗದ್ಗುರುಂ ಅಂತ ಶಂಕರರು ನಮಸ್ಕಾರ ಮಾಡಿ ಕರೀತಿದ್ರೆ ಕೃಷ್ಣ ಕೊಳಲುತ್ತ ಪ್ರತ್ಯಕ್ಷನಾದ. ಮನೆಯೇ ವೈಕುಂಠವಾಯಿತು. ಆರ್ಯಾಂಬೆ ಕೃಷ್ಣನಲ್ಲಿ ಲೀನವಾಗ್ತಾ ಇದ್ರೆ ವಿಷ್ಣುದೂತರು ಹಂಸ ವಿಮಾನದಲ್ಲಿ ಆರ್ಯಾಂಬೆನ ಕರ್ಕೊಂಡು ಹೋದರು. ಆರ್ಯಾಂಬೆಗೆ ವಿಷ್ಣು ಸಾನ್ನಿಧ್ಯ ಸಿಕ್ತು. ಈಗ ಅಮ್ಮನ ಅಂತ್ಯಕ್ರಿಯೆಗೆ ಶಂಕರರು ಮುಂದಾದರು. ಅದಕ್ಕೆ ಜನರ ವಿರೋಧ. ಸನ್ಯಾಸಿಯೊಬ್ಬ ಅಂತ್ಯಕ್ರಿಯೆ ಮಾಡೋದೆ, ಛೇ ಛೇ, ಹಿಂದೆ ಯಾರೂ ಮಾಡಿರದ ಮಾಡಬಾರ್ದ ಕೆಲಸ ಇದು ಅಂತ ಎಲ್ಲರೂ ಹಠಕ್ಕೆ ಬಿದ್ದರು, ಬೈದರು, ಆಡ್ಕೊಂಡ್ರು. ಕಡೆಗೆ ಇಡೀ ಕಾಲಡಿಯಲ್ಲಿ ಸೂತ್ಕದ ಮನೇಲಿ ಉಳಿದಿದ್ದು ಆಚಾರ್ಯ ಶಂಕರರು, ಆರ್ಯಾಂಬೆಯ ಪಾರ್ಥಿವ ಶರೀರ. ಮಂತ್ರ ಹೇಳೋರಿಲ್ಲ, ಸತ್ತವರಿಗೆ ಮರುಗೋರೂ ಗತಿ ಇಲ್ಲ, ಸಂಪ್ರದಾಯಗಳಿಲ್ಲ, ನೀರಿಲ್ಲ, ಬೆಂಕಿಯೂ ಇಲ್ಲ. ಯಾವ ಜಗತ್ತಿನ ಜನಕ್ಕೋಸ್ಕರ ಶಂಕರರು ಇಷ್ಟವಿಲ್ಲವಿದ್ರೂ ಬದುಕಿದ್ರೋ ಆ ಜನ ಶಂಕರರಿಗೆ ತೋರಿಸಿದ ಕೃತಜ್ಞತೆ ಇದು. ಅಮ್ಮನ ಮೃತದೇಹವನ್ನು ಹೆಗಲಲ್ಲಿ ಹೊತ್ತ ಶಂಕರರು ಮನೆ ಹಿತ್ತಲಲ್ಲೇ ಅಂತ್ಯಕ್ರಿಯೆ ಮಾಡೋಕೆ ನಿರ್ಧಾರ ಮಾಡಿದರು. ಗದ್ಗದಿತ ದನಿಯಲ್ಲಿ ಹೇಳಿದರು, ಅಮ್ಮ, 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 ನೀನು ನನ್ನ ಮುತ್ತು, ನನ್ನ ರತ್ನ, ನನ್ನ ಕಣ್ಣ ಬೆಳಕು ಅಂತಿದ್ದೆ. ನೀನು ಚಿರಂಜೀವಿ ಆಗಿರಬೇಕು ಅಂತ ಬಾಯಿ ತುಂಬ ಪ್ರೀತಿಯಿಂದ ಕರಿತಿದ್ದಲ್ಲಮ್ಮ. ಇವತ್ತು ಆ ಬಾಯಿಗೆ ಈ ಅಕ್ಕಿ ಕಾಳು ಹಾಕ್ತಾ ಇದ್ದೀನಿ, ನನ್ನ ಕ್ಷಮಿಸಮ್ಮ. ಅಯ್ಯೋ ಅಮ್ಮ, ಶಿವ, ಕೃಷ್ಣ, ಗೋವಿಂದ ಅಂತ ನರಳುತ್ತಾ ನರಳುತ್ತಾ ಹುಡುಗಚ್ಚು ನನಗೆ ಜನ್ಮ ಕೊಟ್ಟಲ್ಲಮ್ಮ, ದೊಡ್ಡ ನಮಸ್ಕಾರ ನಿನಗೆ. ನಾನು ಹುಟ್ಟಿದಾಗ ನೀನು ಅದೆಷ್ಟು ಕಷ್ಟಪಟ್ಟಿದೆಯೋ ಕಣಮ್ಮ. ದೇಹ ಕಳೆ ಕಳ್ಕೊಂಡಿರುತ್ತೆ, ಶಕ್ತಿ ಕುಗ್ಗಿರುತ್ತೆ, ಹೊಟ್ಟೆ ನೋಯ್ತಿರುತ್ತೆ. ನೀನು ಮಲಗಿದ ಮಂಚದ ಮೇಲೆ ನನ್ನ ಮಾಲಿನ್ಯ, ಅದೆಲ್ಲ ಹೇಗಮ್ಮ ಸಹಿಸ್ಕೊಂಡೆ? ನಾನೆಷ್ಟು ದೊಡ್ಡವನಾದ್ರೇನು, ಯಾವ ಮಗ ತಾನೇ ತನ್ನ ತಾಯಿ ಋಣ ತೀರಿಸಬಲ್ಲ? ಅಮ್ಮ, ಅವತ್ತು ನಿನ್ನ ಕನ್ಸಲ್ಲಿ ನಾನು ಸನ್ಯಾಸಿಯಾಗಿದ್ದೇ ನಿನ್ನಿಂದ ಸಹಿಸ್ಕೊಳಕ್ಕಾಗಿರಲಿಲ್ಲ. ಗುರುಕುಲದಲ್ಲಿದ್ದು ನನ್ನ ಓಡು ಬಂದು ತಪ್ಕೊಂಡಿದ್ದೆ, ಅತ್ತಿದ್ದೆ. ಕ್ಷಮಿಸಮ್ಮ ನನ್ನ. ನಿನ್ನ ಕಡೆಗಾಲದಲ್ಲಿ ಸರಿಯಾದ ಸಮಯಕ್ಕೆ ಬರಲಿಲ್ಲ, ಸಾಯೋ ಹೊತ್ತಿಗೆ ತಾರಕ ಮಂತ್ರ ಹೇಳಲಿಲ್ಲ, ಗಂಟಲಿಗೆ ನೀರು ಬಿಡಲಿಲ್ಲ. ದಯವಿಟ್ಟು ಕ್ಷಮಿಸಮ್ಮ ನನ್ನ ಅಂತ ಅಮ್ಮನ ಕಾಲಿನ ಹತ್ರ ಕೂತು ಬಿಕ್ಕಳಿಸಿ ಹತ್ರು ಶಂಕರರು. ಅಳುತ್ತಲೇ ಅಗ್ನಿಮಂತ್ರ ಹೇಳಿದರು. ಈಗೇನಾದರೂ ಅಲ್ಲಿಗೆ ಹೋಗಲಿಲ್ಲ ಅಂದರೆ ಶಂಕರನ ತಾಪ ತನ್ನನ್ನೇ ಸುಟ್ಟು ಬಿಡುತ್ತೆ ಅನ್ನೋ ಭಯವಾಯಿತು ಅಗ್ನಿದೇವನಿಗೆ. ಅಲ್ಲಿ ಪ್ರತ್ಯಕ್ಷವಾದ ಆರ್ಯಾಂಬೆಯ ಚಿತೆಯಾದ. ಆಕಾಶವೆಲ್ಲ ನೀಲಿಯಾಯಿತು. ಶಂಕರರ ಮನಸ್ಸು ಹಗುರವಾಯಿತು. ನೀಲಿ ಬಾನಲ್ಲಿ ಮುಂದಿನ ಗುರಿ ನಿಚ್ಚಳವಾಗಿ ಕಾಣಿಸ್ತು.